ಇವ್ರ ಹೆಣ್ಮಕ್ಳಿಗೆ ದೇವ್ರು ಬರ್ತಂದ್ರ ಇವ್ರು ಹಂಗ ಮಾಡಂಗಿಲ್ಲ. ಇವ್ರು ತಲೆ ಮ್ಯಾಗಿನ ಸೆರಗ ತೆಗೆದು ಟಂಕಿಗೆ ಸುತ್ತಿ ಕಟ್ಟಿದ ತುರ್ಬ ಬಿಚ್ಚಿ ಹೊಡೆದ್ರಂದ್ರ ನಿಂತಿರ್ತಕ್ಕಂಥ ಮಂದಿ ಬೈಲಾಗ್ಬೇಕು.
ಇವ್ರು ಹ್ಯಾಂಗ ಮಾಡ್ತಾರೆ ಹೆಣ್ಮಕ್ಳು? ಹೌದು.
ಕೈ ಹಿಂಗ್ ಮಾಡಿ
ಯವ್ವ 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 ಯವ್ವ,
ಅಲೇ ಮಗನ, ಮಾಡ ಮಗಲು ಮಾಡ ಮಗಲು ನೋಡೋಣ ಮಳಿ ಬರ್ತಾ ತಿಳ್ಕೊಂಡಿದಿ.
ಮತ್ತೇನ್ ಮಾಡ್ಬೇಕ ತಾಯಿ? ಯವ್ವ ಯವ್ವ,
ಹಿಂದಿನ ಊರಾಗ ಪಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರ್ ಸೀಮ್ಯಾಗ ನಿಂತಿನೋ.
ಯಾಕ ನನ್ನವ್ವ?
ಕೋಳಿಯರೇ ಕುರಿಯರೇ ಕೊಯ್ದು ತಣ್ಣಗ್ ಮಾಡಿದ್ರೆ ಮೊಳಗಾಲೆ ಮೊಳಗಾಲು.
ಸದಾ ನಂದಿ ಉದ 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 ಬಂಡ್ರ ಹೋತು ಬಂಡ್ರ ಹೋಗ ದೇವ್ರು ಮಗನ ಇದು.
ಇಟ್ಟು ಹೇಳದ್ ಕೂಡಲೇ ಹಿಂಗ್ ಹೇಳಕ್ ಹೋಗಿರ್ತಾರ ಅವ್ರು. ಆಯ್ತು.
ಹೌದು.
ಹದಿನಾರು ಎತ್ತಿನ ಕಮತ ಕೊರತಿದ. ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಜೋಳ ಗೋಧಿ ಕಂಡೆ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಹಾಲು ಬೆಣ್ಣೆ ತುಪ್ಪ ಗೋಧಿ ಒಳಗ ಇಟ್ಟು ಹಾಕಿ ಬಿಡ್ತಿದಳ ಕೀಲಿ. ಬಾಗಿಲಿಗೆ ಮುದುಕಿ ಹಾಕಿ ಬಿಡ್ತಿದಳ ಕೀಲಿ. ಕಣ್ಣೀರ ಸುರಸುತ್ತ ಸ್ವಸ್ಥ್ಯಾರಂತಾರ ಮುದುಕಿದು ಎಂದ ಹೋಗ್ತದ ಡೋಲಿ. ಕಣ್ಣೀರ ಸುರಸುತ್ತ ಸ್ವಸ್ಥ್ಯಾರಂತಾರ ಅತ್ತಿದು ಎಂದು ಹೋಗ್ತದ ಡೋಲಿ. ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿತನ ಕೈಯಲ್ಲಿ.
ಅಪ್ಪ ಹುಣವಿ ದಿನ ಹೋಳಿಗೆ ಮಾಡಿದ್ರ ಮುದುಕಿ
ಉಂಡ ಎದ್ದಲು ಕಾಲೇ.
ಅಪ್ಪ ಹುಣವಿ ದಿನ ಹೋಳಿಗೆ ಮಾಡಿದ್ರ ಮುದುಕಿ
ಉಂಡ ಇಡ್ತಿರೋ ಖಾಲಿ.
ಏ ಅಫ್ಜಲ್ಪುರ ಬಾಜಾರ ಆಗುವುದು ಸೋಮವಾರ ಯಾವತ್ತ ನೇಮಿ
ಯಾವತ್ತ
ಅಂತಿ ಮಾಡ್ಕೊಂಡು ಬರುತ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡೆದಳ ಅವಸರಲಿ. ಅಂತ್ಯಾಗ ಹೋಗಿ ಬರುತ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ
ಹೊರದ ಅವಸರಲಿ.
ಹೋದ ಮ್ಯಾಲ ಶಿಸ್ತಾಗಿ ಮಾತಾಡ್ತಾರ ಸೊಸೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ದೊಡ್ಡಕ್ಕೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಏ ಚೊಚ್ಚಿಲ ಬಸರ ಹಾಕ್ತಾರ ಉಸಿರ ಬೆಂಕಿ ಹತ್ತಿ ಬಗಸುತ್ತಲೇ ಮೂರಾಗ ಬೆಂಕಿ ಹತ್ತಿ ಬಗಸುತ್ತಲೇ. ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತ ಬಾಯಿಯಲಿ. ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತ ಬಾಯಿಯಲಿ.
ಸಂತ್ಯಾಗ ಹೋದ ಮುದುಕಿ ಚಂದಿ ಕಡಿ ಬರ್ತಾದ ತೆಗಿರಿ ಕೋಲಿ ಕೀಲಿ. ಅಫ್ಜಲ್ಪುರಕ್ಕ ಹೋದ ಮುದುಕಿ ಚಂದಿ ಕಡಿ ಬರ್ತಾದ ತೆಗಿರಿ. ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತೆಗೆದು ಅವರು ಮತ್ತೆ ಹಾಕ್ಯಾರ ಕೀಲಿ ಬಾಗಿಲಿಗೆ, ಮತ್ತೆ ಹಾಕ್ಯಾರ
ಕೀಲಿ.
ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲಿಯ ಮ್ಯಾಲೆ. ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು
ಒಲಿಯ ಮ್ಯಾಲೆ.
ಶೆಟ್ಟ್ಯಾರ ಮನಿತನಂತ ಮನಿತನ ಮನಿತನದೊಳಗ ಐದು ಮಂದಿ ಗಂಡಸ್ ಮಕ್ಕಳಿದ್ದರು.
ಹೌದಾ?
ಐದು ಮಂದಿ ಗಂಡಸ್ ಮಕ್ಕಳದು ಒಮ್ಮೆ ಲಗ್ನ ಆಗಿತ್ತು.
ಹೌದಾ?
ಸ್ವಸ್ತಿಯರ್ ನಡ್ಲಿಕ್ಕೆ ಒಮ್ಮೆ ಮನೆಗೆ ಬಂದಿದ್ರು.
ಹೌದನ್ರಿಪ್ಪ.
ಮುದುಕಿ ಬಾಳ ಜಾವದಿತ್ತು ಮನ್ಯಾಗ.
ಬಾಳ ಬೆರಕಿತ್ತು, ಹಂಡಿತ್ತು ಮುದುಕಿ.
ಹೆಂಗಿತ್ತು?
ಹದಿನೆಂಟಿ.
ಹದಿನೆಂಟಿತ್ತು.
ಹೌದು.
ಕುಸಾಲ್ಗಿತ್ತಿತ್ತು ಮುದುಕಿ.
ಹೌದು ಹೌದು.
ಆ ಸ್ವಸ್ತಿಯರಿಗೆ ಚಲೋ ಮಾಡಿದ್ರು ಬೈತಿತ್ತು, ಕೆಟ್ಟ ಮಾಡಿದ್ರು ಬೈತಿತ್ತು, ಒಟ್ಟು ಬೈತಿತ್ತು.
ಏನು ಮಾಡಿದ್ರು ಬೈತಿತ್ತು. ಹೌದಲ್ರಿಪ್ಪ.
ಬೈತಿತ್ತು.
ಹೌದು.
ಲಗ್ನ ಆಗಿ ಮೂರ್ ತಿಂಗಳಾಗಿತ್ತು. ಆಗಿತ್ತಲ್ರಿಪ್ಪ. ಚಂದ ಲಗ್ನ ಆಗಿ ಮೂರ್ ತಿಂಗಳಾಗಿತ್ತು. ಚಾಲು ಮಾಡು.
ಹಾ.
ಲಗ್ನ ಆಗಿ ಮೂರ್ ತಿಂಗಳಾಗಿತ್ತು.
ಹೌದು.
ದೊಡ್ಡಕ್ಕಿ ಮತ್ತೆ ನಡಬರ್ಕಿನಕ್ಕಿ ಇಬ್ರು ಹೊಟ್ಟಿದ್ರು ಮೂರಾಗ.
ಮೂರಾಗ್ರಿಪ್ಪ.
ಕರಿಗಡಬ ಹೆರಿತುಪ್ಪ ಬಗ್ಸಿದ್ರು.
ಹೌದು.
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಿದ್ರು. ಈಗಿನವ್ರು ಏನು ಬಗಸ್ತಾರ ಹನುಮಣ್ಣ?
ವಡಪಾವ, ಪಾನಿಪುರಿ, ಬೇಳಪುರಿ, ಚಿಕನ್ ರೈಸ, ಅಂಡ ರೈಸ, ಗೋಬಿ ಮಂಚೂರಿ, ಹಾ ಹಾ ನಾನಾ ತರ ಬಗಸ್ತಾರಿಪ್ಪ.
ಹೇಳಿದ್ರು ಚಂತನ ಮಗ್ಯಾರ ಆಟ ಬಗಸ್ತಾರ ಅವ್ರು.
ಇಂತ ಇಂಥವೆಲ್ಲ ತಿಂತಾರ, ಅವರು ಕೆಮ್ತಾರ, ಮುಂದ್ ಹುಟ್ಟ ಮಕ್ಕಳು ಕೆಮ್ತಾವ.
ಖರೆ ಈಗಿನ ಬಂಗಿ ಈಗಿನ ಕತಿ ಅಲ್ಲ ಇದು, ಮೊದಲಿನ ಕತಿ ಅದ.
ಹೌದು. ಹೆಂಗ್ರಿ?
ಕರಿಗಡಬ ಹೆರಿತುಪ್ಪ ಬಗ್ಸಿದ್ರು.
ಹೌದು.
ಅತ್ತಿದ್ದ ಕೇಳ್ತಾಳ ಒಂದ್ ದಿವಸ, ಏ ನಾನು ಅಫ್ಜಲ್ಪುರ ಸಂತಿಗೆ ಹೊಂಟೀನಿ, ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಅದ, ಟಮ್ ಟಮಿಗೆ ಹೋಗಿ ಬರ್ಬೇಕಾದ್ರೆ ದೂರ ಆಗ್ತದ, ನಾ ಹೋಗಿ ದಾವಡ್ ಬರ್ತೀನಿ, ಮನ್ಯಾಗ ಕೂತ ಆ ಕತಿ ಈ ಕತಿ ಬಿಚ್ಚಲಕ್ ಹೋಗ್ಬ್ಯಾಡ್ರಿ, ಪುರಾಣ ಬಿಚ್ಚಬ್ಯಾಡ್ರಿ, ಏನಾರ ಮನ್ಯಾಗ ಹಸನ ಮಾಡ್ಕೋತ ಇರ್ರಿ, ನಾ ಸಂತಿ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಆಯ್ತು ಹೋದ್ರು.
ಏನತ್ರಿ? ಅಂತೇನಿ. ಲೇಟ್ ಆಗ್ತದ. ಹೌದು. ಪುರಾಣ ಬಿಚ್ಚಬೇಡ್ರಿ. ಹೌದು. ಹೌದು. ಹೌದು.
ಖರೆ ಇವ್ರಿಗೆ ಬಂಕಿ ಒಂದ್ ಚಾಲು ಆಗಿವದ.
ಹೌದು ಹೌದು.
ಸಣ್ಣಕ್ಕಿಗೆ ಚಿಂತೆ ಐತು, ಯಾಕ ನೀವರೇ ಕರಿಗಡಬ ಹೆರಿತುಪ್ಪ ಬಗ್ಸಿರಿ, ನೀವು ಬಗ್ಸಿದ ಊಟ ಮಾಡ್ಲಿಲ್ಲ ಅಂದ್ರೆ ನಾಳೆಗೆ ಹುಟ್ಟ ಮಕ್ಳು ಕಿವಿ ಸೋರ್ತಾವ, ಮಕ್ಕಳಿಗೆ ಏನಾರು ಕೊರತೆ ಆಗ್ತದ, ಮಕ್ಕಳಿಗೆ ಕೊರತೆ ಆಗ್ಬಾರ್ದು, ನಿಮ್ಗ ನಾ ಕರಿಗಡಬ ಹೆರಿತುಪ್ಪ ತಿನ್ನಿಸ್ತೀನಿ ಅಂದ್ರು ಸಣ್ಣಕ್ಕಿ.
ಏನಂದ್ರಿ? ಓ. ಬಗ್ಸಿರಿ. ಏನ್ರ ಕೊರ್ತಿ ಬರ್ತಾವ. ಹೌದು. ಹೌದು. ಹೌದು ಹೌದು.
ಸ್ವಲ್ಪ ಜಾಬದಿದ್ರು ಹಂಡಿದ್ರು ಈಕಿನು ಬೆರಕಿದ್ರು.
ಬೆರಕಿದ್ದವು. ಹೌದು.
ಅವಾಗ ನಾಲ್ಕು ಮಂದಿ ಇರ್ತಾರ ಅವ್ರು.
ಏನತ್ರಿ?
ಹೆಂಗ ತಿನ್ನಿಸ್ತಿ?
ಹಾ.
ಅತ್ತಿ ಮನೆ ಸ್ವಸ್ಥರದೀವ್ ನಾವು, ಒಂದು ತುಂಬಿದ ಚರಿಗೆ ಇಚ್ಚಿ ಕಡೆದ ಅಚ್ಚಿ ಕಡೆ ಎತ್ತಿಡ್ಬೇಕಾದ್ರೆ ಅತ್ತಿ ಪರ್ಮಿಷನ್ ಬೇಕು.
ಹೌದು. ಹೌದು ಹೌದು.
ಕೋಲಿ ಒಳಗ್ ಹೋಗಿ ಬ್ಯಾಳಿ ಬೆಲ್ಲ ತುಪ್ಪ ತಗೋಬೇಕಾದ್ರ ಅಷ್ಟೊಂದು ಧೈರ್ಯ ನಮ್ಗೆ ಯಾರಿಗಿಲ್ಲವಾ ಅಂತೇಳಿ ಇವ್ರು ದೂರ ಸರ್ದ್ರು, ಹಿಂದಕ್ಕೆ ಸರ್ದ್ರಿ ಇವ್ರು ನಾಲ್ಕು ಮಂದಿ.
ಹಾ. ನಾಲ್ಕು ಮಂದಿ. ಹೌದು.
ಕರೆ ಕೋಲಿ ಚಾವಿ ಮುದುಕಿ ಬಲ್ಯಕದ, ಕೋಲಿ ಚಾವಿ ಹಾಕೊಂಡು ಮುದುಕಿ ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ.
ಹೌದು. ಹೌದು. ಹಾ.
ಹಾ, ಟೊಂಕನ್ಯಾಗ
ಮುದುಕಿಟ್ಟಾಕ ನಾವು ಹುಡ್ದರತ್ತೇನ್ರಿಪ್ಪ?
ಏ ಹುಡ್ದಾರಲ್ಲ ಬೆಳ್ಳಿ ಡಾವತ್ತೆ ಇರ್ತಿದ್ದ ಅವಾಗ.
ಹಾ ಹಾ, ಮೊದಲು ಅವಾಗ ಅವಾಗ.
ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ. ಚಾವಿ ತೆಗೋದ್ ತೆಗೆದ್ ಹೆಂಗ, ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ತುಪ್ಪ ಕಾಸದ್ ಹೆಂಗ, ಊಟ ಮಾಡೋದ್ ಹೆಂಗ ಅಂದ ಕೂಡಲೇ ಸಣ್ಣ ಕೇಳ್ತಾಳ, ಯಾಕ ಅದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಒಂದು ಡಬಣ ತಗೊಂಡ್ ಬರೀ ನಾ ಚಾವಿ ತೆಗಿತೀನಿ ಅಂದಳಿಕಿ ಸಣ್ಣಕ್ಕಿ.
ಹೌದು. ಏನತ್ರಿ? ಹೌದು. ಸಣ್ಣಕ್ಕಿ. ಹೌದು.
ಡಬಣ ತಂದಕ್ಕಿ ಕೈಯಾಗ ಕೊಟ್ರು, ಹಿಂಗ ಹಿಂಗ ಹಾಕಿ ಅಳಗ್ಯಾಡ್ಸಿ ಅಳಗ್ಯಾಡ್ಸಿ ಚಾವಿ ತೆಗೆದು ಈಕಿ
ಅಲ್ಲಾಡ್ಸ್ ಅಲ್ಲಾಡ್ಸ್ ಮಾಡಿ ತೆಗೆದು.
ತೆಗೆದ್ರು.
ಹೌದು.
ಬ್ಯಾಳಿ ಬೆಲ್ಲ ಎಲ್ಲ ತಗೊಂಡು ಹಂಗೆ ಮತ್ತೆ ಕೀಲಿ ಹಾಕಿದ್ರು. ಯಾಕಂತ ಕೇಳಿದ್ರೆ ಅತ್ತಿಗೆ ಗೊತ್ತಲ್ಲ ಕಳ್ತಲ್ಲೇ ಊಟ ಮಾಡ್ಬೇಕಾಗ್ಯದ,
ಹೌದು, ಗೊತ್ತಿಲ್ಲ ಊಟ ಮಾಡ್ಬೇಕಾಗ್ಯದ.
ಬೆಕ್ಕಿರ್ಲಾರ್ದಾಗ ಇಲಿ ಲಾಗಟ್ ಹೊಡೆದಂಗ್ ಮಾಡ್ಬೇಕಾಗ್ಯದ.
ಹೌದು.
ಕರೆ ಇವರೆಲ್ಲ ಗೊತ್ತಿರ್ಲಾರ್ದಂಗ ಊಟ ಮಾಡ್ಬೇಕಂತ ವಿಚಾರ ಮಾಡ್ಯಾರ.
ಹೌದು.
ಕರೆ ಇವ್ರು ಊಟ ಮಾಡ್ಬೇಕನ್ನೋದ್ರಾಗ ಮುದುಕಿ ಸಂತಿ ಮುಗಿಸ್ಕೊಂಡು ಹ್ಯಾಂಗ ಮನಿಗೆ ಒಂದು ಮನಿ ಬಾಕಲಿ ಹ್ಯಾಂಗ ಬಡಿತದ ಅನ್ನೋದು ಮುಂದೆ ಬರ್ತದ.
ಮುಂದೆ ಬರ್ತ.
ಹಾಡ್ ಹೇಳ್ರಿಪ್ಪ.
ಕಡಬ ಕರೆದು ದುಡಿ ತುಂಡು ಅನ್ನ ಸರ ಮಾಡ್ಯಾರ ಸರದೆ.
ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ, ಏ ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ, ಏ ತಾಟ ತೊಳೆದು ಅವರು ಊಟಕ್ಕ ಕುಂತಾರ, ತಂಗಿಯರು ಅಲ್ಲಿ, ಐದು ಮಂದಿ ನೆಗೆಣಿ ಮಕ್ಕಳು ಅಲ್ಲಿ. ಏ ಸಂತಿ ಏ ಸಂತಿ ಮುಗಸಿ ಅತ್ತಿ ನಿಂತ ಒದರ ತಾಳ ಕೇಳ್ರಿ ಬಾಗಿಲದಲ್ಲಿ. ಸಂತಿ ಮುಗಸಿ ಅತ್ತಿ ನಿಂತ ಒದರ ತಾಳ ಕೇಳ್ರಿ ಬಾಗಿಲದಲ್ಲಿ.
ಗುಣದ ಅತಿ ಕೆಟ್ಟಬೇಡ ಹೇಳ್ತಾರೆ ಸತ್ಯರ ಮಧ್ಯಾಹ್ನಗಳು. ಅತಿ ಗುಣದ ಅತಿ ಕೆಟ್ಟಬೇಡ ಹೇಳ್ತಾರೆ ಸತ್ಯರ ಮಧ್ಯಾಹ್ನಗಳು.
ಮಾಡ್ಯಾರ ಕಡೈದನ ಕಡಬ ಗಂಗಳದಾಗ ಹೈಕೊಂಡು ಮ್ಯಾಗ ತುಪ್ಪ ಹೈಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲ ಬಳ್ಳಿಕತ್ತು.
ಧಾಪ್ ಧಾಪ್ ಅಂತ ಹೇಳಿ. ಹೌದು.
ಮುದುಕಿ ಬಾಕಲ ಬಳ್ಳಿಕತ್ತು, ಇವ್ರು ಸತ್ತನ ಅಂದ್ರು ಸ್ವಸ್ತ್ಯಾರು ಸ್ವಸ್ತ್ಯಾರು.
ಹೌದು. ಹೌದು.
ಕರೆ ಬೆಕ್ಕು ಹೊರಗೆ ಹೋಗಿತ್ತು, ಇಲಿಗಳು ಲಾಗಾಡ ಚಂದ ನಡೆದಿತ್ತು.
ಮಸ್ತ್
ಊಟ ಮಾಡ್ಬೇಕನ್ನೋದ್ರಾಗ ಮುದುಕಿ ಬಂದು ಬಾಕಲ ಬೆಳ್ಳಿಕತ್ತಲ್ಲ, ಹೆಂಗ್ ಮಾಡೋದಂತೇಳಿ ನಾಲ್ಕು ಮಂದಿ ನಡಗಲ್ಕತ್ರು. ಸಣ್ಣಕ್ಕಿ ನಡಗಲಿಲ್ಲ, ಧೈರ್ಯ ಬಾಳಿತ್ತು.
ಧೈರ್ಯ ಬಾಳ ಇತ್ತಿರ ಬಗ್ಗಿಗೆ. ಹೌದು.
ಅಕ್ಕದೇರಿಗೆ ಹೇಳ್ತಾಳ, ಏ ಅಕ್ಕ ನಡಗಲಕ್ ಹೋಗ್ಬ್ಯಾಡ್ರಿ, ಮಾಡಿದ ಅಡಿಗೆ ಒಯ್ದು ಮನಿ ಮಾಡಿದ ಅಡಿಗೆ ಒಯ್ದು ಚೀಲದ ಸಂಧ್ಯಾಗಿಟ್ಟು ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಅದ್ರ ಮ್ಯಾಗ ನಾಲ್ಕು ಕೌದಿ ಹಚ್ಚರ ಅಂದಳಿಕಿ.
ಏನಂತ? ಓ ಹೋ ಹೋ ಹಾ, ಅವಾಗಿನ ತುಪ್ಪ ಒರಿಜಿನಲ್ ಇತ್ರಪ್ಪ.
ಅವಾಗಿನ ತುಪ್ಪ ಹಂಗ ನಾರ್ತಿತ್ತು, ಈಗಿನ ತುಪ್ಪ ಮೂಗನ್ಯಾಗ ಹಾಕೊಂಡ್ರು ವಾಸ ಬರಲ್ಲ.
ಇವಾಗಿನ ತುಪ್ಪ ಹೆಂಗದ್ರಿ?
ಈಗ
ಡೂಪ್ಲಿಕೇಟ್ ಐತಿ.
ಹೆಂಗದ ನನಗ ಗೊತ್ತಿಲ್ಲ.
ಹಾ,
ಆ ಅವಾಗಿನ ತುಪ್ಪ ಈ ಮನ್ಯಾಗ ಕಾಸಿದ್ರೆ ಮತ್ತೊಂದು ಮನೆಗೆ ವಾಸ ಹೋಗ್ತಿತ್ತು.
ಹೌದು ಹೌದು.
ಆ ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಅದ್ರ ಮ್ಯಾಗ ನಾಲ್ಕು ಕೌದಿ ಹಚ್ಚರಿ. ಆ ಮುದುಕಿಗೆ ಹೋಗಿ ನಾ ಒಳಗ ಕರ್ಕೊಂಡು ಬರ್ತೀನಿ ಅಂದ್ರೆ ಹಗುರಾಗಿ ಸಣ್ಣಕ್ಕಿ ಸಂಗವ ಮಾಡಿದ ಅಡಿಗೆ ಚೀಲದ ಸಂಧ್ಯಾಗ ಇಟ್ಟಾರ, ಮ್ಯಾಗ ಕೌದಿ ಹಚ್ಚಾರ.
ಕೇಳಲ್ರಿಪ್ಪ. ಹೌದು. ಹಾ
ಬಾಕಲು ಸಣ್ಣಕ್ಕಿ ಬಾಕಲು ಬಂದು ತರದ ತರದ ತೆಗದಾಳ.
ಹಾ
ಮುದುಕಿ ಬಂದು ಒಳಗ ಕಾಲಿಟ್ಟು ಹೆಂಗ್ ವಾಸ ನೋಡ್ತದ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಅತ್ತೆ ದನಿಯ ಕೇಳಿ ಗಾಬರಿಯಾಗಿ ಅವರು ನಿಂತಾರ ನಡಗುತ್ತಲೇ. ಮಾಡಿದ ಅಡಿಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಕಾಸಿದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಏನಾಗ ಬೇಗದಿಂದ ಬಾಗಿಲ ತೆಗೆದಾಳ ಬಂದಾಳ ಮನಿಯಲ್ಲಿ, ಅತ್ತಿ ಬಂದಾಳ ಮನಿಯಲ್ಲಿ. ಏ ನಾಯಿ ಏ ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರಿಯಕ್ಕ ಮನಿಯಲ್ಲಿ.
ಸ್ವಸ್ತೇರ್ಯ
ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರಿಯಕ್ಕ ಮನಿಯಲ್ಲಿ.
ಮುದುಕಿ ಒಳಗ್ ಬಂದು ಮುಸ್ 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 ಮಾಡಕತ್ತು.
ಹೌದು.
ಯಾರ ಜಾಸ್ತಿ ಐತಿ ಜಾಸ್ತಿ ನಂಗೆ ಬಿಡೋ ನನಗ ಹಾಡ್ತು ಮಾತಾಡ್ತ.
ಹಾ.
ಮುದುಕಿ ಒಳಗ್ ಬಂದು ಮುಸ್ ಮುಸ್ ವಾಸನೆ ನೋಡಕತ್ತು.
ಹೌದು.
ಮುದುಕಿ ಕೇಳ್ತ ಸಸ್ಯರಿಗೆ, ಯಾಕ ಮನ್ಯಾಗ ಎಣ್ಣೆ ಕಮರ್ ಹೊಂಟದಲ್ಲ, ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡ್ ತಿಂದಿರೇನ, ನನ್ನ ಮನಿ ಒಳಗಲ್ಲ ಕಚ್ಚಲಿಕ್ಕೆ ಬಂದಿರೇನ ಅಂತೇಳಿ ಮುದುಕಿ ಸ್ವಸ್ಥರಿಗೆ ಬೈಲಿಕತ್ತು.
ಏನತ್ರಿ? ಹೌದಾ? ಹೌದು. ಏನೇನ ಮಾಡ್ಕೊಂಡ್ ತಿನ್ನಕತ್ತೀರಿ ಹಾಕದೇಕ್ರಿ?
ಅವ
ಹಾ, ಬೈಲಿಕ್ಕ ಸ್ವಚ್ಛ ಹತ್ತಿ.
ಅತ್ತಿ ಬೈಲಿಕತ್ತು.
ಹಾ.
ಅವಾಗ ಸಸಿ ಹೇಳ್ತಾಳ, ಏ ಅತ್ತಿ, ಆ ಏನು ಗೊತ್ತಿರ್ಲಾರ್ದ ಸುಮ್ ಸುಮ್ ಬೈ ಬೈಲಿಕ್ ಹೋಗ್ಬೇಡವ, ಯಾಕೆ ಎಣ್ಣೆ ಕಮರ್ ಹೊಂಟದ ಕೇಳಿದ್ರ, ಇವತ್ತ ನೆರಮನಿಯವ್ರು ಬೆಕ್ಕ ನಮ್ಮ ಮನ್ಯಾಗ ಬಂದಿತ್ತಂದಳಾಕಿ.
ಓ. ಹೌದಾ? ಯಾಕ್ರಿ? ಹೌದು.
ಒಲಿ ಮ್ಯಾಗ ನೆಲುವದ, ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿ ಇಟ್ಟು ನೀನೇ ಹೋಗಿದ ಅತ್ತಿ, ಆ ಎಣ್ಣೆ ಕುಳ್ಳಿಗೆ ಹೋಗಿ ಬೆಕ್ಕ ದಕ್ಕಿ ಹೊಡೆದದ, ಎಣ್ಣೆ ಕುಳ್ಳಿಗೆ ಹೋಗಿ ಒಲ್ಯಾಗ ಬಿದ್ದದ, ಅದ್ರ ಕಮರ್ ಹೊಂಟದ ಯವ್ವ.
ಹೌದು. ಹೋಗಿದೆ. ಹೌದವ.
ನಾವ್ ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ, ನಾವ್ ಮಂದಿ ಏನ್ ಸ್ವಸ್ಥರ ಅಲ್ಲಿ ಯವ್ವ, ನಾವ್ ಬಂಗಾರ ಗುಣದವ್ರ ಯವ್ವ, ನಮ್ ಗುಣ ನಮ್ ಮುಖಾರ ನೋಡ ಅತ್ತಿ ನಾ ಹೆಂಗ್ ಕಳ್ಸಕತ್ತೀವತ್ತಂದ್ರು.
ಹೌದವ. ಅಲ್ಲವ. ಹೌದವ. ಹೌದು.
ಹಾಂಗ್ಯವ ಹಿಂಗ್ಯವ ಅನ್ನೋದಾಗ ಮುದುಕಿ ಸಮಾಧಾನ ಆಯ್ತು.
ಆಯ್ತು ರೀ.
ಮುದುಕಿ ಹೊಸ್ತರಿಗೆ ತಲೆ ಕೊಟ್ಟು ಮಲ್ಕೊಂಡದ.
ಹೌದು.
ಮಲ್ಕೊಂಡ ಬಳಕ ಮತ್ತೆ ಇವ್ರು ಏನ್ ವಿಚಾರ ಮಾಡ್ತಾರ ಅನ್ನೋದು ಮುಂದೆ ಬರ್ತಾರ.
ಹಾ. ಹೌದು.
ಹಾಕ್ಯಾನ ಬೆಕ್ಕಿಂದು ಕಾಟಬಾಳತ್ತಿ ನಾಯಕ ಸುಳ್ಳ ಹೇಳ. ನೆಲವಿಗೆ ಹರಿಯಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬೆತ್ತವ ನೆಲವಿಗೆ ಹರಿಯಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬೆತ್ತವಲಿಯ ಮ್ಯಾಲೆ. ಆ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ ಕೊಟ್ಟು ಹೊಸ್ತಿಲಿಗೆ ತ್ಯಾಲಿ, ಆಹಾ ಕೊಟ್ಟು ಹೊಸ್ತಿಲಿಗೆ ತ್ಯಾಲಿ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲಿ, ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲಿ.
ಹತ್ತಿಗುಣದ ಹತ್ತಿ ಕೆಟ್ಟ
ಮಕ್ಕೋತು ಮಕ್ಕೊಂಡ ಕೂಡಲೇ ಸಣ್ಣಕ್ಕಿ ತಳಮಳ ಆಗ್ಲಕತ್ತು.
ಏನ್ರಿ?
ಕಡುಬು ಮಾಡೀವಿ, ಹತ್ತು ನಿಮಿಷದ ಕೆಲಸ ಅಷ್ಟೇ ಉಳ್ದದ.
ಹೌದು. ಉಳ್ದದ.
ಅತ್ತಿ ಮಕ್ಕೊಂಡಾಳ.
ಹೌದು.
ನಾವು ಕಡುಬು ಹೆಂಗಾರ ಮಾಡಿ ತಿನ್ಬೇಕಂತೇಳಿ ನಾಲ್ಕು ಮಂದಿ ಅಕ್ಕದೇರಿಗೆ ಹೇಳ್ತಾಳ.
ಹೌದು. ಏನಂತ್ರಿ?
ಯಾಕ ಮನ್ಯಾಂದ ಅಡಿಗೆ ಮನೆ ಹಿಂದೆ ಹಿತ್ತಲದಾಗ ತಗೊಂಡ್ ನಡ್ರಿ, ನಾ ಐದು ಗಂಗಳ ಎರಡು ಚರಿಗೆ ಸಂಘವ ಸಣ್ಣಕ್ಕೆ ತರ್ತೀನಿ ಅಂದಳು.
ಓ ನೋಡ್ರಿ. ಹೌದು ಹೌದು.
ಮಾಡಿದ ಅಡಿಗೆ ಮನೆ ಹಿಂದೆ ಹಿತ್ತಲದಾಗ ಒಯ್ದು ಇಟ್ಟಾರ.
ಇರ್ತಾರ.
ಐದು ಗಂಗಳ ಎರಡು ಚರಿಗೆ ಸಂಘವ ತಗೊಂಡು ಹೋಗುವಂತ ಸಮಯದೊಳಗ ಮುದುಕಿಗೆ ಹ್ಯಾಂಗ ಎತ್ತರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಮುಂದೆ ಬರ್ತಾರೆ.
ಹಾಡು ಹೇಳ್ರಿಪ್ಪ. ಸಣ್ಣ ಸೊಸೆ ಸಂಘವ ತನ್ನ ಸೊನ್ನೆ ಮಾಡಿ ಸಪ್ಪಳ ಮಾಡಬೇಡಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಸಪ್ಪಳ ಮಾಡಬೇಡಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಏ ಗಂಗಳ ಚರಿಗೆ ಹೊತ್ತಳ ಸಂಗವ್ವ ತನ್ನ ತಲೆಯ ಮ್ಯಾಲೆ, ಸಣ್ಣಕ್ಕೆ ತನ್ನ ತಲೆಯ ಮ್ಯಾಲೆ. ಏ ಬಾಗಿ ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಅತ್ತಿ ಮ್ಯಾಲೆ. ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಚರಿಗೆ ಬಿದ್ದು ಅತ್ತಿ ಮ್ಯಾಲೆ. ಹೋಗ್ಬೇಕನ್ನೋದ್ರಾಗ ಮ್ಯಾಗಿನ ಹೊಸ್ತ್ರ ತಟ್ಟಿ ಗಂಗಳ ಚರಿಗೆ ಅತ್ತಿ ತಲೆ ಮ್ಯಾಗ ಟಂಗತ್ ಬಿದ್ದು
ಸತ್ತನ ಸಂಗಿ ಏನ್ ಮಾಡಿಟ್ಟೆ ಮುಪ್ಪಿನ ಕಾಲದಾಗ ನೆಳ್ಳಕತ್ರ ಮುದುಕಿ ತಾಳಗ್ ಬಿದ್ದು.
ಮುದುಕಿ ಸಾತ್ತನಾತು.
ವೈ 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 ನೆಲಕತ್ತಿರ ಮುದುಕಿ. ಹೌದು.
ಇಲ್ಲಿ ಇಲ್ಲಿ ಸುಮ್ಕೊಂಡ್ರು ಮಾಸ್ತರ್ ನೀವು.
ಹಾ, ಭಗವಂತ ಸಂತ.
ಮುದುಕಿ ನೆಳ್ಳಕತ್ತು ಚೀರೆ ಅಳಕತ್ತು.
ಹೌದು.
ಮುಪ್ಪಿನ ಕಾಲಕ್ಕೆ ಇದು ಏನ್ ಮಾಡಿಟ್ಟೆ ಅಂತ ಹೇಳಿ ನೆಳ್ಳಕತ್ತು.
ಹೌದು.
ಈ ಮುದುಕಿ ಇಲ್ಲಿ ನೆಳ್ಳಕತ್ತದ, ಮನಿ ಹಿಂದ ಅವ್ರು ಈ ಮುದುಕಿ ಧ್ವನಿ ಕೇಳಿ ಅವ್ರು ಅಲ್ಲಿ ನೆಳ್ಳಕತ್ರ. ಅವ್ರು ಯಾಕ ಆಟ ಅನ್ಸ್ತಿದ್ರು ಅವ್ರು?
ಹೌದು. ಹೌದು.
ಯಾಕ ಅನ್ಸ್ತಿದ್ರು ಅಂತ ಕೇಳಿದ್ರ, ಅತ್ತಿ ಮಾತ ಅತ್ತಿ ಮಕ್ಕಳು ಕೇಳ್ತಿದ್ರು, ಅವ್ರ ಗಂಡದೇರ್ ಕೇಳ್ತಿದ್ರು.
ಯಾಕ್ರಿ? ಹೌದು.
ಎಲ್ಲಿ ನಮ್ಮ ಅತ್ತಿ ನಮ್ಮ ಗಂಡದೇರ ಕೈಲಿ ನಮಗ್ ಹೊಡಸ್ತಾಳ ಬಾ ಅಂತ ಹೇಳಿ ಅವ್ರು ಹಿಂದ್ ನಡಗಲ್ಕತ್ತರು. ಕರೆ ಸಣ್ಣಕ್ಕಿ ನಡಗಲಿಲ್ಲ, ಬೆರಿಕ್ ಮಾಡಿದ್ರು.
ಏ ಬೆರಕೆ ಬಾಳ ಇತ್ತು, ಧೈರ್ಯ ಬಾಳಿತ್ತು.
ನಮ್ಮ ಕಳತನ ಹಂಗ ಸಿಕ್ತು ಹಿಂಗ ಸಿಕ್ತು, ನಮ್ಮ ಗಂಡದೇರ್ ಹಂಗ ಹೊಡಿತಾರ ಹಿಂಗ ಹೊಡಿತಾರ, ನಾ ಮಾತ್ರ ಕಡುಬು ತಿಂದೆ ಹೊಡಸ್ಕೋಬೇಕಂದ್ರೆ ಈಕಿ.
ಹೌದು. ಹೌದು. ಹೌದು.
ಗಟ್ಟುಮುಟ್ಟಾಗಿ.
ಕಟ್ಟುಮುಟ್ಟಾಗಿ ಕಡಬ ತಿಂದು ಹೊಡಸ್ಕೋಬೇಕಂತೇಳಿ ಆ ಕಡೆ ಈ ಕಡೆ ನೋಡಿದ್ರು.
ಹೌದು.
ಕೊಟ್ಟಿಗೆ ಒಳಗೊಂದು ಕ್ವಾಣ ಕಟ್ಟಿದ್ರು ಮೂಲ್ಯಾಗ.
ಮೂಲ್ಯಾಗ. ಹೌದು.
ಆ ಕ್ವಾಣಿನ ಮ್ಯಾಗ ಸೊಸಿ ಓಡಿ ಹೋಗಿ ಹಾರಿ ಕೂತು ದೇವ್ರು ಬಂದರಂಗ ನಾಟಕ ಮಾಡಕತ್ರ ಸೊಸಿ.
ಹೆಂಗ್ರಿಪ್ಪ?
ನಮ್ ಪೂಜಾರಿ ಒಳಗೆ ದೇವ್ರು ಬತ್ತಂದ್ರೆ ಯಾರು ಅಲಗ್ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದ್ರೆ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ, ದಾಡಿ ಕೈತಾರ, ಜಡಿ ಕೈತಾರ.
ಹೌದು.
ಇವ್ರ ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗ ಮಾಡಂಗಿಲ್ಲ. ಇವ್ರು ತಲೆ ಮ್ಯಾಗಿನ ಸೆರಗ ತೆಗೆದು ಟಂಕಿಗೆ ಸುತ್ತಿ ಕಟ್ಟಿದ ತುರ್ಬ ಬಿಚ್ಚಿ ಹೊಡೆದ್ರಂದ್ರೆ ನಿಂತಿರ್ತಕ್ಕಂಥ ಮಂದಿ ಬೈಲಾಗ್ಬೇಕು.
ಇವ್ರು ಹ್ಯಾಂಗ ಮಾಡ್ತಾರೆ ಹೆಣ್ಮಕ್ಳು? ಹೌದು.
ಕೈ ಹಿಂಗ್ ಮಾಡಿ
ಯವ್ವ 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 ಯವ್ವ,
ಅಲ್ಲೇ ಮಗನ ಮಾಡ ಮಗಲು ಮಾಡ ಮಗಲು ನೋಡೋಣ ಮಳಿ ಬರ್ತಾ ತಿಳ್ಕೊಂಡಿದಿ.
ಮತ್ತೇನ್ ಮಾಡ್ಬೇಕ ತಾಯಿ? ಯವ್ವ ಯವ್ವ,
ಹಿಂದಿನ ಊರಾಗ ಪಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರ್ ಸೀಮ್ಯಾಗ ನಿಂತಿನು.
ಯಾಕ ನನ್ನವ್ವ?
ಕೋಳಿಯರೇ ಕುರಿಯರೇ ಕೊಯ್ದು ತಣ್ಣಗ್ ಮಾಡಿದ್ರೆ ಮೊಳಗಾಲೆ ಮೊಳಗಾಲು
ಸದಾ ನಂದಿ ಉದ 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 ಬಂಡ್ರ ಹೊತ್ತು ಹೊಸದಾಗಿ ಬಂಡ್ರ ಹೋಗ ದೇವ್ರು ಮಗನ ಇದು.
ಇಟ್ಟು ಹೇಳದ್ಕೊಂಡು ಹಿಂಗ್ ಹೇಳಕ್ ಹೋಗಿರ್ತಾರ ಅವ್ರು. ಆಯ್ತು, ಇದು ಕರಿಕೆರೆ ದೇವ್ರ.
ಹೌದು. ಹೌದು.
ಇಲ್ಲಿ ಬಂದು ಸುಮ್ ಸುಮ್ ದೇವ್ರ.
ಇದು ಹೆಂಗ್ರಿ?
ಇದು ಎಲ್ಲಿ ತಾನೆ ಇರ್ತದ?
ಹೌದು.
ಊಟ ಮಾಡತಾನೆ ಇರ್ತದ.
ಹೌದು.
ಊಟ ಮಾಡಿದ್ಮ್ಯಾಗ ಮುದುಕಿಗೆ ಅಂಜಿಸಿ ಹೆಂಗ್ ಹೋತದ ದೇವ್ರ ಅನ್ನೋದು ಮುಂದೆ ಬರ್ತಾರ.
ಹೌದು.
ಹಾಡು ಹೇಳ್ಬೇಕು. ಗಾಬರಿಯಾಗಿ ಸಂಘ ಕೊಟ್ಟಿಗೆ ಹೋಗಿರ ಬಾಣ ನೋಡಕ ತಲೆಯ ಮ್ಯಾಲಿನ ಸೆರಗ ತಗದು ಕೂದಲ ಬಿಚ್ಚಿ ಕುಂತಳ ಪಾಣಿನ ಮ್ಯಾಲೆ. ತಲೆಯ ಮ್ಯಾಲಿನ ಸೆರಗ ತಗದು ಕೂದಲ ಬಿಚ್ಚಿ ಕುಂತಳ ಪಾಣಿನ ಮ್ಯಾಲೆ. ಏ ಚಟ್ಟನೆ ಚೀರಿದ್ರ ಚಟ್ಟನೆ ಚೀರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಸೀರ್ಯಾಗ ಕುಂತಲ್ಲಿ, ಆಹಾ ಸೀರ್ಯಾಗ ಕುಂತಲ್ಲಿ. ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ. ಯವ್ವ ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ. ಸೊಸಿ ಅವತಾರ ನೋಡಿ ಮುದುಕಿ ತಣ್ಣಗಾಯ್ತು.
ತನಗಾಯ್ತ್ರಿಪ್ಪ.
ಆ ನಮ್ಮನ ಅವತಾರಕ್ಕೆ ತೊಟ್ಟಳು ತೊಟ್ಟಳು.
ಹೌದು.
ಆ ಮುದುಕಿ ಕೇಳ್ತದ, ಯವ್ವ ಯಾವ ದೇವ್ರ ಇದ್ದಿದಿ, ಎದಕ್ಕಾಗಿ ಬಂದಿದೆ, ನಿನಗ ಹುಂಜ ಬೇಕೇನು ಹೊಂತ ಬೇಕಂತ ಕೇಳ್ತ ಮುದುಕಿ.
ಏನತ್ರಿ? ಹಾ. ಹೌದು.
ಅವಾಗ ಸೊಸಿ ಹೇಳ್ತಾಳ, ಏ ಮುದುಕಿ, ನನಗ ಹುಂಜನೂ ಬೇಡ ಹೊಂತನೂ ಬೇಡ, ನೀನೇ ಬೇಕಲ್ಲಕತ್ತಳ.
ಏನತ್ರಿ? ಹೌದು. ಹೌದು. ದೊಡ್ಡ ಬ್ಯಾಟಿ ಬೇಕು ನನಗ. ಹಾ.
ಯವ್ವ ನಾಯಕ್ ಬೇಕು, ನಾಯಕ್ ಬೇಕಂದ ಕೂಡಲೇ ಸೊಸಿ ಹೇಳ್ತಾಳ, ಏ ಮುದುಕಿ, ಮನ್ಯಾಗ ಬಂಗಾರ ಅಂತ ಸ್ವಸ್ತಿ ಅದಾರ ಐದು ಮಂದಿ, ಅವ್ರಿಗೆ ದಿನ ಕಣ್ಣೀರ ಕೂಡ ಕಲಸೆ ತಿನ್ಸ್ಲಿಕತ್ತಿದಿ, ಅವ್ರ ಕಣ್ಣಾಗಿ ನೀರ ದಿಕ್ಷಂಗಿದಿಂದ ಗುಡ್ಡಾಪುರತನ ಬಂದ
ಹೌದು. ಏನತ್ರಿ? ಓ. ಹೌದು. ಹಾ. ಹೌದು. ಏನ್
ಹೇಳ್ದ ಕೂಡಲೇನೆ ಅವಾಗ ಮುದುಕತ್ತದ, ಯವ್ವ ಇಷ್ಟು ದಿವಸ ಮಾಡಿ ನಿನ್ನ ತಪ್ಪಾಯ್ತು, ಇನ್ ಮ್ಯಾಗ ಸ್ವಸ್ಥರಿ ಕಾಡಂಗಿಲ್ಲ, ದೊಡ್ಡಕ್ಕಿ ನಡಬರ್ಕಿ ಇಬ್ಬರು ಹೊಟ್ಲಿ ಅದಾರ, ಅವ್ರು ಹೊಟ್ಟಿಲಿ ಇಟ್ಟು ನೋಡಿ ಬರ್ತೀನಿ ಅವ್ವ, ಇದೊಂದ್ಸಲ ಉಗುಳಿ ಬಿಡು ಅಂದ ಕೂಡಲೇನೆ ಅವಾಗ ಸೊಸಿ ಅತ್ತಾಳ, ಏ ಮುದುಕಿ ಉಗುಳಿ ಬಿಡು ಅಂತೇಳಿ ಇಲ್ಲೇ ನನ್ನ ಕಾಲಿನ ಮ್ಯಾಗ ಬಿದ್ದು ಒದ್ದಾಡಬೇಡ, ಮೊದಲು ಇಲ್ಲಿ ಓಡಲಕತ್ತಳಕ್ಕಿ
ಏನತ್ರಿ? ತಪ್ಪಾಯ್ತು. ಹೌದು. ಹೌದು. ಏನತ್ರಿ? ಹೌದು. ಜಂಪರ್ಗೆ ಗುಂಡಿ ಕಾಲಚ್ಚಿ.
ಓಡಲಕತ್ತಳು. ಯಾಕ ಕಡುಬು ತಿನ್ಬೇಕಾಗ್ಯದ ಸೊಸಿಗೆ.
ಹೌದು. ಹೌದು.
ಓಡಂದ ಕೂಡಲೇ ಮುದುಕಿ ಕುಂಡಿ ಕಾಲಚ್ಚಿ ಓಡಕತ್ತು.
ಹೌದು.
ಓಡಿ ಹೋಗಿ ಮನ್ಯಾಗ ಹೋಗಿ ಮೊಕ್ಕೊತ್ತು.
ಹಾ.
ಮಕ್ಕೊಂಡ ಬಳಕ ಅಕ್ಕ ತಂಗಿಯರು ಪ್ರೀತಿ ಪ್ರೇಮದಿಂದ ಹೆಂಗ ಊಟ ಮಾಡ್ತಾರ ಅನ್ನೋದು ಒಂದು ನುಡಿ ಒಳಗ್ ಮುಕ್ತಾಯ ಆಗ್ತದ.
ಹೌದು ಹೌದು.
ನಾಳೆ ಗೊತ್ತ ಅವ್ರ ಅತ್ತೆ ನಡುವಿನ ಮನೆಯಾಗ ಹೋಗಿ ಮನೆಯಾಗ ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲೇ. ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲೇ. ಏ ಅತ್ತೆ ಯಪ್ಪ ಅತ್ತೆ, ಏ ಅತ್ತೆ ಇದ್ದವ್ರಿ ಎಲ್ಲ ಸಿಟ್ಟಿಗೆ ಬರಬ್ಯಾಡ್ರಿ, ಹಾಡು ಹುಡುಗರ ಮ್ಯಾಲೆ, ಹಾಡು ಹುಡುಗರ ಮ್ಯಾಲೆ. ಏ ನಾಗೂರ, ಏ ನಾಗೂರ ಲಕ್ಷ್ಮಣ್ಣ ಕೈ ಮಾಡಿ ತಿಳಿಸ್ಯಾರ ಪದ್ಯ ರೂಪದಲ್ಲಿ. ನಾಗೂರ ಲಕ್ಷ್ಮಣ್ಣ ಕೈ ಮಾಡಿ ತಿಳಿಸ್ಯಾರ ಪದ್ಯ ರೂಪದಲ್ಲಿ.
ಹತ್ತಿ ಗುಣದ ಹತ್ತಿ ಚಂದವಾರ.